ಆಗುಂಬೆ ಬೆಟ್ಟಗಳ ಮಧ್ಯೆ ನೋಡ್ಬೇಕು ಕಣೆ ಶ್ರಾವಣ ಸಂಜೆನ. ಯಾಕೆ ಗೊತ್ತಾ? ಇದು ಉತ್ತರಾಯಣ. ಆಗುಂಬೆ ಬೆಟ್ಟಗಳಿಗೂ ಉತ್ತರಾಯಣಕ್ಕೂ ಬಾದರಾಯಣ ಸಂಬಂಧ. ಅದಕ್ಕೆ ಈ ಶ್ರಾವಣದಲ್ಲಿ ಇಲ್ಲಿ ಸೂರ್ಯಾಸ್ತ ನೋಡೋಕೆ ಬಲು ಚೆಂದ.
ರೀ ಕಂಡಕ್ಟ್ರೆ, ಬಸ್ ನಿಲ್ಸಿ.
ರೀ ಸ್ವಾಮಿ, ಇಲ್ಲಿ ಸುತ್ತಮುತ್ತ ಯಾವ ಹಳ್ಳಿನೂ ಇಲ್ಲ, ಇಲ್ಲಿ ಯಾಕೆ ಇಳಿಯಕ್ ಹೋಗ್ತೀರಿ?
ಪರವಾಗಿಲ್ಲ, ನಾನು ಇಲ್ಲೇ ಇಳಿತೀನಿ, ನಿಲ್ಸಿ.
Right right. ಇಂಥ ಹುಚ್ಚರು ಇರ್ತಾರೆ. ಟಿಕೆಟ್ ತಗೊಂಡಿರೋದು ಶೃಂಗೇರಿಗೆ, ಇಳೀತಾ ಇರೋದು ಈ ಗುಡ್ಡದ ಹತ್ರ.
ಅವನೊಬ್ಬ ಫೋಟೋಗ್ರಾಫರ್ ಅಪ್ಪ. ನಾನು ಬಸ್ ಹದ್ದಾಗ್ಲಿಂದ ನೋಡ್ತಾನೆ ಇದ್ದೀನಿ. ಆ ಕ್ಯಾಮ್ರಾಗ ಒಂಚೂರು ಪುರ್ಸತ್ ಕೊಡದೆ ಫಟಾಫಟ್ ಫಟಾಫಟ್ ಅಂತ ಒಂದ್ರ ಮೇಲೆ ಒಂದು ಫೋಟೋ ತೆಗಿತಾನೆ ಇದ್ದಾನೆ.
ಸ್ವಾಮಿ ಅವ್ರದ್ದು ಯಾವ ಊರು?
ನಂದ ಬೆಂಗಳೂರು.
ಬೆಂಗಳೂರು.
ಹಾ,
ಬೆಂಗಳೂರು ಪಟ್ಟಣದಾಗೆ ಸೂರ್ಯನಾರಾಯಣ ಸ್ವಾಮಿ ಅಸ್ಥಾನ ಆಗಕ್ಕಿಲ್ವಾ ಸ್ವಾಮಿ?
ದಿನ ಅಲ್ಲೂ ಆಗ್ತಾನೆ ಅಜ್ಜ.
ಆ
ಆದ್ರೆ ಈ ಪ್ರಕೃತಿ ಮಡಿಯಲ್ಲಿ ಕಾಣೋ ಚಂದ, ಮನಸ್ಸು ಸಿಗೋ ಆನಂದ ಅಲ್ಲಿ ಎಲ್ಲಿ ಸಿಗತ್ತಜ್ಜ?
ಅದೇನೋ ಇರ್ಬೋದು ಬುದ್ಧಿ. ನೋಡಿ, ಇಲ್ಲಿ ಇತ್ಲಾಗೆ ಸ್ವಾಮಿ ಅಸ್ಥಾನೂ ಚಂದ, ಅತ್ಲಾಗಿಂದ ಒತ್ತಾರೆ ಸ್ವಾಮಿ ಉದಯಾನೂ ಚಂದ, ಕತ್ಲಾದ್ಮ್ಯಾಗೆ ಬಾನ್ನಾಗ ಬೆಳಗೋ ಚುಕ್ಕಿ ಚಂದ್ರಮನೂ ಚಂದ. ಹಂಗಂತ ರಾತ್ರಿ ಬೆಳಗು ಇಲ್ಲೇ ಕುಂತಿರಕ್ಕಾಗ್ತೈತ ಸ್ವಾಮಿ? ನೋಡಕ್ಕೆ ಸ್ವಾಮಿಯವರು ದೊಡ್ಡ ಮನೆ ಮಕ್ಕಳಂಗ್ ಕಾಣ್ತಾ ಇದ್ದೀರಿ. ಒಬ್ರೇ ಇಲ್ಲಿ ರಾತ್ರಿ ಪೂರ ತಂಗ ಕಾಣಕ್ಕಿಲ್ಲ ಬುದ್ಧಿ. ಒಂದೊತ್ನಾಗೆ ಭಾರಿ ಚಳಿ ಆಯ್ತೈತೆ, ಕಾಡು ಪ್ರಾಣಿ ಕಾಟ ಬೇರೆ. ಇಲ್ಲಿ ಹತ್ರದಾಗಿರೋದಂದ್ರೆ ಅಗೋ ಅಲ್ಲಿ ಕಾಣಿಸ್ತೈತಲ್ಲ ಊರು, ಅದೇ ಬೆಳ್ಳಿಪಾಳ್ಯ, ಅದೇ ನಮ್ಮೂರು ಸ್ವಾಮಿ. ನಡೀರಿ, ಇವತ್ತು ರಾತ್ರಿ ನಮ್ ಗುಡಿಸ್ಲಾಗೆ ತಂಗಿದ್ದು ಒತ್ತಾರೆ ಇಲ್ಲಿ ಬಂದು ಚಂದನ ಪಂದನ ನೋಡುವಂತೆ ನಡೀರಿ.
ಸುಮ್ನೆ ನಿಮ್ಗೆ ಯಾಕಜ್ಜ ಭಾರ?
ನಾನೇನು ನಿಮ್ಮನ್ನು ಒತ್ಕೊಂಡ ಹೋಯ್ತೇನೆ, ನಡೀರಿ ಬುದ್ಧಿ.
ಆರತಿ ತಗೊಳ್ಳಿ.
ನೋಡಿ, ಇಲ್ಲೊಬ್ಳು ಹುಡುಗಿ ಕೇಸರಿ ಲಂಗ, ಹಸಿರು ದಾವಣಿ, ಕೈ ತುಂಬಾ ಬಳೆ, ಕಾಲ್ ಗೆಜ್ಜೆ, ಯಾವ ಕಡೆ ಹೋದ್ಲು ಅಂತ ನೀವೇನಾದ್ರೂ ನೋಡಿದ್ರ?
ಯಾವೂರು?
ನಂದ ಬೆಂಗಳೂರು.
ಇಲ್ಲೇನ್ ಕೆಲ್ಸ?
ನಿನ್ನೆ ಶೃಂಗೇರಿಗೆ ಹೋಗ್ತಾ ಇದ್ದೆ. ಇಲ್ಲಿಯ ಶ್ರಾವಣ ಸಂಜೆ ಸೂರ್ಯಾಸ್ತಾನ ಕಂಡು ದಂಗಾಗ್ಬಿಟ್ಟು ಈ ಊರಲ್ಲೇ ಇಳ್ಕೊಂಡ್ಬಿಟ್ಟೆ. ಈಗ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಗುಡಿಗೆ ಬಂದ್ರೆ ಅಲ್ಲಿ ದೇವಕನ್ನಿ ತರ ಇರೋ ಈ ಹುಡುಗಿನ ನೋಡ್ದೆ. ಈ ಕಡೆನೇ ಓಡೋದ್ಲು. ನೀವ್ ನೋಡ್ಲಿಲ್ವಾ?
ನಿನ್ ಪಟ್ನ ಚಾಳಿಲ್ ಬೇಡ ತಮ್ಮ, ಇದು ಬೆಳ್ಳಿಪಾಳ್ಯ. ನಿನ್ನಂತ ಪರದೇಸಿ ಯಾರಾದ್ರೂ ಇಲ್ಲಿ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ್ರೆ ಆ ಕಣ್ಣು ಕಿತ್ತು ಜಾಮೂನ್ ಮಾಡಿ ಬೀದಿ ನಾಯಿಗೆ ಹಾಕ್ಬಿಡ್ತೀನಿ. ಹುಷಾರ್. ಬೇಕಿದ್ರೆ ನಿನ್ನೆ ಕಂಡ ಸೂರ್ಯಾಸ್ತವನ ಇವತ್ತು ನೋಡ್ಕೊಂಡು ಬಂದಾರಿ ಹಿಡ್ಕೋ, ಮತ್ತೆ ಊರ್ ಕಡೆ ಮಕ ತೋರ್ಸ್ಬೇಡ.
ಚಿನ್ನ ಸರ ಯಾರು ಕೊಟ್ಟೆ ಹೇಳು?
ಏನ್ರಿ ಇದು, ವಯಸ್ಸಿಗೆ ಬಂದ್ ಮಗಳನ್ನ ಹಿಂಗ ಹೊಡೆಯೋದು?
ಶಿವಮಲ್ಲು, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ಇವಳು ಮದುವೆಗೆ ಅಂತ ಎರಡೆಳೆ ಚಿನ್ನದ ಸರ ಮಾಡಿಸ್ಕೊಟ್ಟಪ್ಪ. ಈಗ ಕೇಳಿದ್ರೆ ಬಾಯೇ ಬಿಡಲ್ಲ ಅಂತಾಳೆ.
ಗೌರಿ, ಸರ ಇಲ್ಲಮ್ಮ?
ಶಿವಮಲ್ಲಣ್ಣ, ಮೇಷ್ಟ್ರ ಮಗ ಶಂಬಣ್ಣ ನನ್ನ ಹೆಂಡತಿ ಮದ್ವೆಗೆ ಹೋಗ್ಬೇಕು, ನಿನ್ ಚೈನ್ ಕೊಡು ಅಂತ ಇಸ್ಕೊಂಡ. ಈಗ ಕೇಳಿದ್ರೆ ಕೊಟ್ಟೆ ಇಲ್ಲ ಅಂತಾನೆ.
ಶಂಬಣ್ಣನ?
ಶಂಬಣ್ಣ, ಚಾವಟಿ ಇಲ್ಲದೆ ಬುಗುರಿ ಆಡ್ಸೋ ಕಿಲಾಡಿ ಕಣಣ್ಣ ನೀನು. ಹೆಸರಿಗೆ ವಿಲೇಜ್ ಅಕೌಂಟೆಂಟ್, ದೊಡ್ಡ ಆಫೀಸರ್ ತರ ಸ್ಟಾಫಿಗೆ ಸರಾಯಿ ಕೊಡ್ತಾ ಇದ್ಯಾ.
ಕಂಡೋರ್ ದುಡ್ಡಿನಲ್ಲಿ ಸಾರಾಯನು ಕುಡಿಸ್ತಾನೆ, ಸಮಯ ಬಂದ್ರೆ ಕತ್ತಿ ಹಿಸ್ಕು ಸಾಯಿಸ್ತಾನೆ. ಏಯ್, ರಾಮಣ್ಣನ ಮಗಳು ಸಾರಾಯನ ಮಾಡ್ದ?
ನಾನೇನ್ ಅಕ್ಸಾಲೆಗ್ನ ಸರ ಮಾಡಿ ಜೋಬ್ ಇಟ್ಕೊಳ್ಳೋದಕ್ಕೆ?
ಏನಂದೆ? ತಗೊಳಮ್ಮ.
ಶಿವಮಲ್ಲು, ನಿನ್ನಂಥವನಿರೋದ್ರಿಂದಲೇ ನಮ್ಮಂತ ಬಡವರು ಈ ಊರ್ನಲ್ಲಿ ಧೈರ್ಯವಾಗಿ ಬದುಕೋಕ್ ಆಗ್ತಾ ಇರೋದು.
ಶಮಣ, ಇದೇ ಮೊದ್ಲು ಇದೇ ಕೊನೆ. ಇನ್ನೊಂದ್ ದಪ್ಪ ನಮ್ ಪಾಳ್ಯದಾಗೆ ಇಂಥ ಹಲ್ಕ ಕೆಲಸ ಮಾಡಿದ್ರೆ ಹುಟ್ಲಿ ಅನ್ಸ್ಬಿಡ್ತೀನಿ ಅಷ್ಟೇ. ರಮಣ, ನಾ ಬರ್ತೀನಿ.
ಸಮಯರ, ಮಧ್ಯಾಹ್ನ ಒಟ್ಟಿಗೆ ಏನ್ ತಿನ್ರಿ?
ಆ ಏನು ತಿನ್ಲಿಲ್ಲ.
ಏನೂ ತಿನ್ಲಿಲ್ವಾ?
ನಿಮ್ಮೂರಿನ ಪ್ರಕೃತಿ ಸೌಂದರ್ಯ ನೋಡ್ತಾ ನೋಡ್ತಾ ನಂಗೆ ಹಸಿವೆ ಆಗ್ಲಿಲ್ಲ.
ನಮ್ಮೂರಲ್ಲಿ ಮಿಲಿಟರಿ ಹೋಟ್ಲಿತ್ತು, ಅಲ್ಲಿ ತಿನ್ಬೋದಾಗಿತ್ತಲ್ಲ.
ಅಜ್ಜ, ನಾವ್ ಮಿಲ್ಟ್ರಿ ತಿನ್ನೋರು ಅಲ್ಲ, ಹೋಟ್ಲಲ್ಲಿ ಊಟ ಮಾಡೋರು ಅಲ್ಲ.
ಹಾ, ಓ ಹಂಗಾರೆ ನೀವು 500 ಬುದ್ಧಿ. ನಿನ್ನೆ ರಾತ್ರಿ ಬರೀ ಮೇಕೆ ಹಾಲು ಕುಡಿದು ಮಲಗಿದ್ದೀರಿ. ನಾವು ಮಿಲಿಟರಿ ತಿನ್ನೋರು, ನೀವು ನಮ್ಮ ಅಡ್ಡಾಗ ಉಣ್ಣಂಗಿಲ್ಲ ಬುದ್ಧಿ. ಹಾ ಹೌದು, ಹಂಗಾರೆ ನಮ್ಮೂರ್ನಾಗೆ ನಿಮ್ಮವ್ರದ್ದು ಯಾವ್ದೊಂದು ಮನೆ ಐತೆ, ಅಲ್ಲಿ ನಿಮಗೆ ಊಟಕ್ಕೆ ಏರ್ಪಾಡು ಮಾಡಿದ್ರೆ ಆಗ್ಬೈದಾ?
ಅಜ್ಜ, ನಾನು ಯಾವ್ದೋ ಊರ್ನವನು, ನೀವೆಂದೂ ಕಾಣ್ದವನು. ನನ್ನ ಹೊಟ್ಟೆ ಬಗ್ಗೆ ನೀವು ಇಷ್ಟೊಂದು ಯೋಚನೆ ಮಾಡೋದು ನೋಡಿದ್ರೆ ಹೋದ್ ಜನ್ಮದಲ್ಲಿ ನೀವೇ ನನ್ನ ಅಜ್ಜ ಆಗಿರ್ಬೇಕು.
ಜನ್ಮಾಂತರದ ನೆಂಟು ಹೆಂಗುಂಟು ಆ ಸ್ವಾಮಿ ಒಬ್ನಿಗೆ ಗೊತ್ತು. ಹಾ, ಆ ಮನೆಗೆ ಊಟ ಆಗ್ಬೋದಾ ಸ್ವಾಮಿ?
ಅಜ್ಜ, ನೀವು ಊಟ ಅಂತ ಜ್ಞಾಪಿಸಿದ್ಮೇಲೆ ನಂಗೆ ಹೊಟ್ಟೆ ಹಸು ಜಾಸ್ತಿ ಆಗ್ಬಿಟ್ಟಿದೆ. ನೀವೆಲ್ಲಿ ಊಟ ಹಾಕ್ತೀನಿ ಅಂದ್ರು ಅಲ್ಲಿ ನಾನು ತಿನ್ನಕ್ ರೆಡಿ.
ನೀವು ನಮ್ಮವರೇ, ಬೆಂಗಳೂರಿನಲ್ಲೇ ಇದ್ದೀರಂತ ನಮ್ಮ ಮುದ್ದಜ್ಜ ಹೇಳ್ದ. ಅಂದಹಾಗೆ ಏನ್ ಓದಿದ್ದೀರಿ?
BE ಆಗಿದೆ. ಬೆಂಗಳೂರಲ್ಲೇ PWD engineer ಕೆಲಸನೂ ಸಿಕ್ಕಿದೆ. ಮುಂದಿನ ವಾರನೇ ಡ್ಯೂಟಿಗೆ ಜಾಯ್ನ್ ಆಗ್ತಿದ್ದೀನಿ.
ಓ, BE PWD engineer. ತುಂಬಾ ಸಂತೋಷ, ತುಂಬಾ ಸಂತೋಷ. ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಂದಹಾಗೆ ತಂದೆ ತಾಯಿ ಒಡ ಹುಟ್ಟಿದವರು ಇವರೆಲ್ಲ?
ನಮ್ಮ ತಂದೆ ಮಹೇಶಪ್ಪ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದು ಈಗ ರಿಟೈರ್ಡ್ ಆಗಿದ್ದಾರೆ.
ಆ ಆ.
ನಮ್ಮಪ್ಪ ಅಮ್ಮನ್ಗೆ ನಾನೊಬ್ಬನೇ ಮಗ.
ಇವಳು ನನ್ನೊಬ್ಳೆ ಮಗಳು.
ನಮಸ್ಕಾರ.
ನಮಸ್ಕಾರ ಅಪ್ಪ, ಊಟ ರೆಡಿ.
ಇವರಿಬ್ರು ನನ್ನ ಸೊಸೇಂದ್ರು.
ನಮಸ್ಕಾರ.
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 ನೀವು ಊಟ ಮಾಡಿ. ಅಯ್ಯಯ್ಯೋ, ಎಂಥ ಕೆಲಸ ಮಾಡಿಬಿಟ್ಟಿಯಮ್ಮ.
ಗೊತ್ತಾಗ್ಲಿಲ್ಲಪ್ಪ, ಸಾರಿ.
It's all right. ತುಪ್ಪ ಅಂದ್ರೆ ನಂಗೆ ತುಂಬಾ ಇಷ್ಟ. Thank you.
Sir, sir, ನಿಮ್ಮ ಮನಸ್ಸು ತುಂಬಾ ದೊಡ್ಡದು ಸರ್.
ಮನ್ಸಿಗಿಂತ ಹೊಟ್ಟೆ ತುಂಬಾ ದೊಡ್ಡದು. ಆ
<laughs> ಊಟ ಮಾಡಿ, ಊಟ ಮಾಡಿ. ಇವನು ನನ್ನ ಹಿರೇ ಮಗ ಶಂಬಣ್ಣ.
ನಮಸ್ಕಾರ.
ನಮಸ್ಕಾರ.
ಇದೇ ಊರಿನಲ್ಲಿ ವಿಲೇಜ್ ಅಕೌಂಟೆಂಟ್ ಆಗಿದ್ದಾನೆ. ಇವರಿಬ್ರು ಇವನ ಮಕ್ಕಳು. ಇವನು ನನ್ನ ಎರಡನೇ ಮಗ ನಂಜುಂಡ ಅಂತ.
ನಮಸ್ಕಾರ.
ನಮಸ್ಕಾರ ಸರ್.
ಸದ್ಯಕ್ಕೆ ರಾಜಕೀಯ ಪುಡಾರಿ.
ಈಗಿನ ಕಾಲದ ರಾಜಕೀಯ ಉದ್ಯೋಗದಲ್ಲಿ ಪ್ರಗತಿ ಹೆಚ್ಚು ಅಲ್ವೇ ಸರ್?
ಹೌದು ಹೌದು, ಅಂತೂ ನಿಮ್ಮೆಲ್ಲರೂ ಪರಿಚಯ ಆಗಿದ್ದು ನನ್ ಪುಣ್ಯ. ನೋಡಿ, ತುಪ್ಪದ ಊಟ ಅಂತೂ ಈ ಜನ್ಮದಲ್ಲಿ ಮರಿ ಆಗಿಲ್ಲ.
ಎಕ್ಸ್ಕ್ಯೂಸ್ ಮೀ ಸರ್, ನಿಮ್ಮ ಮುಖ ನೋಡಿದ್ರೆ ಭಾರಿ ಅದೃಷ್ಟವಂತರ ತರ ಕಾಣ್ತೀರಿ. ನಿಮ್ಮ ಕೈಯಿಂದ ಒಂದು 50 ರುಪೀಸ್ ಸಿಕ್ಕಿದ್ರೆ ರಾತ್ರೋ ರಾತ್ರಿ 500 ಮಾಡ್ಬಿಡ್ತೀನಿ ಸರ್.
ರಾಜಕೀಯದವರು ಏನು ರಮ್ಮಿನಾ?
ನೋ ಸರ್, ಮೂರೆಲೆ.
ಓ, best of luck.
Thank you sir.
Excuse me, good morning.
Good morning. ನೀವು ಇಲ್ಲಿ?
ನಿಮ್ಮ ಮನೆ ಊಟ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನಿಮ್ಗೆ ಕಾಂಪ್ಲಿಮೆಂಟ್ಸ್ ಹೇಳಕ್ ಆಗ್ಲಿಲ್ಲ, ಅದಕ್ಕೆ ಹೇಳ್ಬಿಟ್ಟು ಊರಿಗೆ ಹೋಗೋಣ ಅಂತ ಬಂದೆ.
ಅಡಿಗೆ ಮಾಡಿದ್ದು ನಮ್ಮ ಅತ್ತಿಗೆರು. ನೀವು ಕಾಂಪ್ಲಿಮೆಂಟ್ಸ್ ಹೇಳ್ಬೇಕಾದ್ದು ಅವ್ರಿಗೆ.
ಆದ್ರೂ ಬಟ್ಲು ತುಪ್ಪನ ಎಲೆ ಮೇಲೆ ಬೀಳ್ಸಿದವರು ನೀವು, ಅದಕ್ಕಾದ್ರೂ ಕಾಂಪ್ಲಿಮೆಂಟ್ಸ್ ಹೇಳಲೇಬೇಕಲ್ವಾ?
ನಿಮ್ಗೊಂದು ಗುಟ್ಟು ಹೇಳ್ತೀನಿ ಕೇಳಿ.
ಏನು?
ನಾನು ಬಟ್ಲು ತುಪ್ಪನ ಕೈಜಾರಿ ನಿಮ್ಮೇಲೆ ಬೀಳಿಸ್ಲಿಲ್ಲ, ಬೇಕಂತಲೇ ಹಾಕಿದ್ದು. ಯಾಕೆಂದ್ರೆ ನಮ್ಮ ಅಣ್ಣಂದ್ರು ಕುರುಬರು ಮುದ್ದಜ್ಜನ ಹತ್ರ 20 ರೂಪಾಯಿ ವಸೂಲಿ ಮಾಡ್ಕೊಂಡು ಊಟ ಹಾಕ್ತೀವಿ ಅಂತ ಹೇಳಿದ್ದನ್ನ ನಾನ್ ಮನೇಲಿ ನಿಂತು ಕೇಳಿಸ್ಕೊಂಡೆ. ಊರ್ಗ್ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ? Happy journey. Good morning. ಕೂತ್ಕೊಳ್ಳಿ.
ಎಕ್ಸ್ಕ್ಯೂಸ್ ಮೀ, ಇಲ್ಲಿಗೆ ಬಂದೆ, ನಿಮ್ಮನ್ನ ನೋಡ್ದೆ, ನಿಮ್ಮ ಹಾಡು ಕೇಳ್ದೆ, ನಿಮ್ ಕೈಲಿ ಊಟನೂ ಮಾಡ್ದೆ, ಆದ್ರೆ ನಿಮ್ಮ ಹೆಸರೇನು ಅಂತ ಹೇಳಲ್ವಲ್ಲ.
ನೀವೆಲ್ಲ ನನ್ನನ್ನು ಏನಂತ ಕರೀತೀರಾ ಗೊತ್ತಾಯ್ತಲ್ಲ? ಎಕ್ಸ್ಕ್ಯೂಸ್ ಮೀ, ನನ್ನ ಹೆಸರು ಸರಸ್ವತಿ. Happy journey.
ಹಾಗೆ ಇರು. Thank you. ಅರೆ ಅರೆ, ಏನ್ರಿ ನೀವು ಎಲ್ಲಂದ್ರಲ್ಲಿ ಒಳ್ಳೆ ದೇವರ ತರ ಪ್ರತ್ಯಕ್ಷ ಆಗ್ತಿದ್ದೀರಲ್ಲ?
ದೇವ್ರು ನೀವು ಸರ್. ಏನು ಅದೃಷ್ಟದ ಕೈ ಸರ್ ನಿಮ್ದು. ನಿನ್ನೆ 50 ರೂಪಾಯಿ ಕೊಟ್ಟ, ನಾನು ಅದರಲ್ಲಿ 450 ರೂಪಾಯಿ ಹೊಡೆದ್ಬಿಟ್ಟೆ ಸರ್. ಆದ್ರೆ ಹಳೆ ಸಾಲ್ಗಾರ ಕಾಟ, ಅಸಲು 50 ರೂಪಾಯಿ ಸೇರಿಸಿ 500 ರೂಪಾಯಿನೂ ಕಿತ್ಕೊಂಡ್ಬಿಟ್ರು ಸರ್. ಸರ್, ಈ ನಿಮ್ ಕೈಯಾರೆ ಒಂದು 100 ರುಪೀಸ್ ಕೊಡಿ ಸರ್, ರಾತ್ರೋ ರಾತ್ರಿ 1000 ಮಾಡ್ಬಿಡ್ತೀನಿ ಸರ್.
ಮಿಸ್ಟರ್ ನಂಜುಂಡಪ್ಪ, ನಾನ್ ತಂದಿರೋ ದುಡ್ಡೆಲ್ಲ ಖಾಲಿ ಆಗ್ಬಿಟ್ಟಿದೆ, ಬರೀ ಬಸ್ ಚಾರ್ಜ್ ಮಾತ್ರ ಉಳ್ಕೊಂಡಿದೆ. ನೀವೊಂದ್ ಕೆಲಸ ಮಾಡಿ, ನಿಮ್ಮ ಅಡ್ರೆಸ್ ಕೊಟ್ಟಿರಿ, ನಾನು ಊರು ಹೋದ ತಕ್ಷಣ ಮನಿ ಆರ್ಡರ್ ಮಾಡ್ಬಿಡ್ತೀನಿ. ಹಾ, ಖಂಡಿತವಾಗುವ.
ಕಳಿಸ್ತೀರಾ ಸರ್?